ಅಬ್ದುಲ್ ರೆಹಮಾನ್ ಅಂತ ಕೊಲೆ ಮಾಡಿದ್ರಲ್ಲ ಕೊಲೆ ಆದ್ನಲ್ಲ ಅವರು ಕೊಲೆ ಮಾಡಿದವನು ತಂದೆಗೆ ಹೋಗಿ ರಕ್ತ ಕೊಟ್ಟಿದಾನೆ ಅವರಿಗೆ ಯಾರು ಸಿಕ್ಕಿಲ್ಲ ಅಂತ ಹೇಳಿ ಅವ್ರನ್ನ ಕರೆಸಿ ಕೊಲೆ ಮಾಡತಕ್ಕ ವಿಶ್ವಾಸಘಾತ ಕೆಲಸ ಯಾವತ್ತೂ ಸಹ ಈ ಆಗಿಲ್ಲ ಬಹಳಷ್ಟು ಚರ್ಚೆಗಳು ಬರ್ತಾ ಇದೆ ಅಲ್ಲಿ ಒಬ್ಬರು ಕೊಲೆ ಆಗಿದೆ ನಾಲ್ವತ್ತೈವ ಜನ ಬಂದು ಕೊಲೆ ಮಾಡಿದ್ದಾರೆ ಕೊಲೆ ಆದವ್ರ ಮೇಲೆ ಎರಡು ಕೊಲೆ ಕೇಸಿದೆ ರೌಡಿ ಶೀಟರ್ ಅಲ್ಲಿ ಗೃಹ ಸಚಿವರು ನಾಳೆಯಿಂದ ಯಾರೇ ರೌಡಿ ಸತ್ರೆಯನ್ನು ಹೋಗ್ತಾರಾ ಅಂತ ಕೇಳಬೇಕಾಗತ್ತೆ ರೌಡಿಗಳು ಜಗಳ ಮಾಡಿಕೊಂಡು ರೌಡಿ ಶೀಟ್ರಲ್ಲಿ ಇದ್ದವ್ರನ್ನ ಇವ್ರು ಯಾವುದೋ ಕಾರಣಕ್ಕೆ ಅವ್ರನ್ನ ಮಾಡಿ ಅವ್ರ ತಂದೆ ತಾಯಿಗಳ ಮೇಲೆ ಭಾಳ ಗೌರವ ಇದೆ ಅವ್ರನ್ನ ದ ಮಕ್ಕಳನ್ನ ದಾರಿ ತಪ್ಪಿಸಿರುವ ಸಂಘಟನೆಗಳ ಮೇಲೆ ಏನು ಕ್ರಮ ತೆಗೆದುಕೊಳ್ತಾರೆ ಅಂತ ಹೇಳಬೇಕು ನಕ್ಸಲ್ ನಿಗ್ರಹ ಮಾಡ್ತಕ್ಕಂಥ ಸರಿ ಇಂಗ್ಲೀಷಲ್ಲಿ ಹೇಳ್ತಾರೆ ನಕ್ಸಲ್ ಅವರು ಹೇಳೋದೇನು ಅಂದರೆ ಪವರ್ ಥ್ರೂ ಬುಲೆಟ್ ಅಂತ ಹೇಳಿ ಪ್ರಜಾಪ್ರಭುತ್ವದಲ್ಲಿ ಪವರ್ ಥ್ರೂ ಬ್ಯಾಲೆಟ್ ಅಂತ ಹೇಳ್ತೀವಿ ನಕ್ಸಲ್ಸ್ ಅವರು ನೇರವಾಗಿ ಹೋರಾಟ ಮಾಡ್ತಾರೆ ಕೆಲವರು ಷಡ್ಯಂತ್ರ ಮಾಡ್ತಾ ಇದ್ದಾರೆ ಪ್ರಜಾ ಪ್ರಜಾಪ್ರಭುತ್ವವನ್ನು ಸಂಪೂರ್ಣವಾಗಿ ನಿರ್ ನಿರ್ಣಾಮ ಮಾಡಬೇಕು ಅಂತ ಹೇಳಿ ಗೃಹ ಸಚಿವರು ಯಾರು ನಮ್ಮ ಯಾರು ಸದಸ್ಯರು ಹೇಳಿದ್ರು ಇಡೀ ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥ ಎಲ್ಲರಿಗೂ ಸಹ ಗೃಹ ಸಚಿವರು ಅಥವಾ ಕೇವಲ ಒಂದು ಧರ್ಮಕ್ಕೆ ಮಾತ್ರ ಗೃಹ ಸಚಿವರು ಅಂತಲೂ ಸಹ ಹೇಳಬೇಕಾಗುತ್ತೆ ಪ್ರಜಾಪ್ರಭುತ್ವದಲ್ಲಿ ಈ ದೇಶದಲ್ಲಿ ನಾವು ತೆರಿಗೆ ಕಟ್ತಕ್ಕಂಥ ಜನ ಪ್ರಜಾಪ್ರಭುತ್ವದಲ್ಲಿ ಪ್ರತಿಯೊಬ್ಬರಿಗೂ ಸಹ ಹಕ್ಕಿದೆ ಎಲ್ಲರ ಮೂಲಭೂತ ಜವಾಬ್ದಾರಿ ಏನು ಒಂದು ಸಮ ಸಂವಿಧಾನದ ಅಂತ ಹೇಳಿದ್ರೆ ಎಲ್ಲರ ಜೀವ ಮತ್ತು ಆಸ್ತಿ ಆಸ್ತಿ ಮತ್ತು ಆಸ್ತಿಯನ್ನು ಕಾಪಾಡ್ತಕ್ಕಂಥ ಮೂಲಭೂತ ಜವಾಬ್ದಾರಿ ಅದನ್ನು ನಡೆಸೋ ಸಂದರ್ಭದಲ್ಲಿ ಸರ್ಕಾರ ಭಾಳ ಸ್ಪಷ್ಟವಾಗಿ ಹೇಳಬೇಕಾಗತ್ತೆ ಯಾರೋ ರೌಡಿ ಶೀಟ್ರಲ್ಲಿ ಇದ್ದಾರೆ ಯಾವುದೋ ಧರ್ಮದವರು ಅಂತ ಹೇಳಿದ್ರೆ ಅವ್ರ ಹತ್ರ ಹೋಗಿ ನೋಡ್ಲಿಕ್ಕೆ ಆಗೋದಿಲ್ಲ ಅಥವಾ ಇನ್ನೊಂದು ಧರ್ಮದವರು ಅಮಾಯಕರು ಮೊನ್ನೆ ಮಂಗಳೂರಲ್ಲಿ ಅಬ್ದುಲ್ ರೆಹಮಾನ್ ಹೇಳಿ ಅವ್ರ ಕೊಲೆ ರಿವೆಂಜ್ ರಿವೆಂಜ್ ಅದು ಸಭಾ ಸಭಾಧ್ಯಕ್ಷರೇ ಆ ಹುಡುಗ ಯಾವ ಯಾವ ಯಾರ ಅಬ್ದುಲ್ ರೆಹಮಾನ್ ಅಂತ ಕೊಲೆ ಮಾಡಿದ್ರಲ್ಲ ಕೊಲೆ ಕೊಲೆ ಆದ್ನಲ್ಲ ಅವ್ರು ಕೊಲೆ ಮಾಡಿದ್ ಅವ್ರ ತಂದೆಗೆ ಹೋಗಿ ರಕ್ತ ಕೊಟ್ಟಿದಾನೆ ಅವ್ರಿಗೆ ರಿವೆನ್ಸ್ ಅಲ್ಲಿ ಯಾರು ಸಿಕ್ಕಿಲ್ಲ ಅಂತ ಹೇಳಿ ಅವ್ರನ್ನ ಕರೆಸಿ ಕೊಲೆ ಮಾಡತಕ್ಕಂಥದ್ದು ವಿಶ್ವಾಸಘಾತ ಕೆಲಸ ಯಾವತ್ತೂ ಸಹ ಈ ಆಗಿಲ್ಲ ಇದೊಂದು ಹೊಸ ಸೃಷ್ಟಿ ಮಾಡ್ತಾ ಇದ್ರೆ ಆದ್ರಿಂದ ಗೃಹ ಸಚಿವರು ನಿರ್ದಾಕ್ಷಿಣ್ಯವಾಗಿ ಯಾವುದೇ ಧರ್ಮ ಜಾತಿ ನೋಡದೆ ನ್ಯಾಯವನ್ನು ನಾವು ಎಲ್ರಿಗೂ ಸಹ ಒದಗಿಸ್ಕೊಡ್ಬೇಕು ಅಂತ ಹೇಳಿ ತಮ್ಮ ಮೂಲಕ ನಾನು ಮನವಿ ಮಾಡ್ತೇನೆ